ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಶಿವರಾತ್ರಿ ಹಬ್ಬದ ವಿಶೇಷ ಅಡುಗೆ ತಂಬಿಟ್ಟುಂಡೆನ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಒಂದು ಕಪ್ ಆಗುವಷ್ಟು ಹೆಸರು ಕಾಳನ್ನು ಎಣ್ಣೆ ಹಾಕದೇನೆ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿದುಕೊಳ್ಬೇಕು, ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಹೀಗೆ ಕೆಂಪು ಬಣ್ಣಕ್ಕೆ ತಿರುಗೋ ತನಕ ಚೆನ್ನಾಗಿ ಹುರಿದು ಇದನ್ನು ಒಂದು ತಟ್ಟೆಗೆ ತೆಗೆದಿಡ್ತೇನೆ, ಅದು ಆರ್ತದೆ. ಹಾಗೆಯೇ ಒಂದು ಕಪ್ ಆಗುವಷ್ಟು ಕೆಂಪು ಕಡಲೆನ ಹೀಗೆ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಎಣ್ಣೆ ಹಾಕದೇನೆ ಹುರಿದುಕೊಳ್ಬೇಕು. ಇದು ಕೂಡ ಈಗ ಚೆನ್ನಾಗಿ ಹುರಿದಿದ್ದೇನೆ. ಇದನ್ನು ಕೂಡ ತೆಗೆದಿಟ್ಕೊಂಡು ಒಂದು ಮೂರನೇ ಕಪ್ ಆಗುವಷ್ಟು ರಾ ರೈಸ್ ಅಥವಾ ದೋಸೆ ಅಕ್ಕಿಯನ್ನು ಎಣ್ಣೆ ಹಾಕದೇನೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದು ಕೂಡ ಆಗಿದೆ. ಇದನ್ನು ಕೂಡ ತೆಗೆದಿಟ್ಟು ಕೊನೆಯಲ್ಲಿ ನಾವು ಒಂದು ಕಾಲು ಕಪ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಕೂಡ ಅದು ಕಂದು ಬಣ್ಣ ಬಣ್ಣಕ್ಕೆ ತಿರುಗೋ ತನಕ ಎಣ್ಣೆ ಹಾಕದೇನೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಈಗ ಎಲ್ಲ ಹುರಿದ ಸಾಮಗ್ರಿಗಳನ್ನು ಅಂದರೆ ಉದ್ದಿನ ಬೇಳೆ, ಹಾಗೆಯೇ ದೋಸೆ ಅಕ್ಕಿ ನಾವು ಹುರಿದಿಟ್ಟಿದ್ದು, ಹೆಸರು ಕಾಳು, ಇವೆಲ್ಲವೂ ಹುರಿದು ತಣಿಸಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಕಡಲೆಕಾಳು, ಈ ನಾಲ್ಕು ಸಾಮಗ್ರಿಗಳನ್ನು ಹಾಕಿ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು ಮಿಕ್ಸಿ ಜಾರ್ನಲ್ಲಿ. ಗಿರಣಿಯಲ್ಲಿ ಹಿಟ್ಟು ಮಾಡ್ಕೊಂಡು ಬಂದರೆ ಇನ್ನೂ ಚೆನ್ನಾಗಿರ್ತದೆ, ಯಾಕಂದರೆ ಅಲ್ಲಿ ಇನ್ನೂ ಚೆನ್ನಾಗಿ ನುಣ್ಣಗೆ ಪುಡಿ ಆಗ್ತದೆ. ಇದು ನೀವು ಒಮ್ಮೆ ಗಾಳಿಸ್ಕೊಂಡ್ರೆ ತರಿ ತರಿಯಾದ ಪುಡಿ ಇದ್ದರೆ ಅದನ್ನು ಹೀಗೆ ತಕ್ಕೊಳ್ಬೋದು ನಾವು. ಈಗ ಬೆಲ್ಲದ ಪಾಕ ಮಾಡೋಣ. ಒಂದು ಪಾತ್ರೆಯಲ್ಲಿ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ ಹಾಕಿ ಅದಕ್ಕೆ ಅರ್ಧ ಕಪ್ ನೀರನ್ನು ಹಾಕಿ ಬೆಲ್ಲ ಚೆನ್ನಾಗಿ ಕರಗೋ ತನಕ ಹೀಗೆ ಮಗುಚುತ್ತಾನೆ ಇರಬೇಕು. ನಿಮಗೆ ಬೆಲ್ಲ ಕ್ಲೀನ್ ಇಲ್ಲ ಅಂತ ಅನಿಸಿದರೆ ಮೊದಲು ಅದನ್ನು ಕರಗಿಸ್ಕೊಂಡು ಆಮೇಲೆ ಅದನ್ನು ಶೋಧಿಸ್ಕೊಂಡು ನಂತರ ಬೆಲ್ಲದ ಸಿರಪ್ನ ಮಾತ್ರ ಯೂಸ್ ಮಾಡ್ಬೋದು. ಹಾಗೆಯೇ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ತುರಿದ ಒಣ ಕೊಬ್ಬರಿನ ಹಾಕಿದ್ದೇನೆ. ಅರ್ಧ ಕಪ್ ಹುರಿದಂಥ ಶೇಂಗಾ ಬೀಜ, ಒಂದು ಅರ್ಧ ಟೀ ಚಮಚ ಆಗುವಷ್ಟು ಏಲಕ್ಕಿ ಪುಡಿ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ನಾವು ಮಾಡಿಟ್ಟ ತಂಬಿಟ್ಟು ಹುಡಿ ಏನಿದೆ ಎರಡು ಕಪ್ ಆಗುವಷ್ಟಿದೆ ಇದು. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ತಿರುಕೊಳ್ಬೇಕು. ಒಮ್ಮೆಲೆ ಹಾಕಿದರೆ ನಮಗೆ ಅದನ್ನ ಮಗುಚುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಮತ್ತು ಅದು ಬೇಗ ಗಟ್ಟಿ ಆಗುವ ಚಾನ್ಸಸ್ ಇರ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿಕೊಂಡು ಕಲಿಸ್ಕೊಳ್ಬೇಕು. ಕೆಲವೊಮ್ಮೆ ಬೆಲ್ಲದ ಪ್ರಮಾಣಕ್ಕೆ ಹಿಟ್ಟು ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ, ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಗಾಳಿಸಿ ಆದ ಮೇಲೆ ಎರಡು ಕಪ್ ಆಗುವಷ್ಟು ಹುಡಿಯನ್ನು ಹಾಕಿದ್ದೇನೆ. ಇದೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದು ಸ್ವಲ್ಪ ಬೆಚ್ಚಗೆ ಇರುವಾಗನೇ, ಅಂದರೆ ಪೂರ್ತಿ ತಣ್ಣರೆ ಅದು ಗಟ್ಟಿ ಆಗ್ತದೆ, ಆಮೇಲೆ ಉಂಡೆ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ಅಂಗೈಗೆ ತುಪ್ಪ ಸವರ್ಕೊಂಡು ಸ್ವಲ್ಪ ಸ್ವಲ್ಪನೇ ತಕ್ಕೊಂಡು ಇದನ್ನು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಬೇಕು.
ಇದನ್ನು ಶಿವರಾತ್ರಿ ಹಬ್ಬಕ್ಕೆ ಯೂಶಲಿ ಮಾಡ್ತಾರೆ. ನಾನು ನಮ್ಮ ಕರಾವಳಿ ಕಡೆ ಯಾವ ಮೆಥಡಲ್ಲಿ ಮಾಡ್ತಾರೆ ಆ ಮೆಥಡನ್ನು ತೋರಿಸಿದ್ದೇನೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಕೆಲವರು ಹುರಿಗಡಲೆ ಹಾಕಿ ಕೂಡ ಮಾಡ್ತಾರೆ. ಈ ರೀತಿನೂ ಕೂಡ ಒಮ್ಮೆ ಮಾಡಿ ನೋಡಿ, ತಿನ್ಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಅಷ್ಟೇ ಅಲ್ಲ, ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಎನರ್ಜಿ ಬೂಸ್ಟರ್ ಥರನೂ ಕೂಡ ನಾವು ಇದನ್ನು ಯಾವತ್ತೂ ಮಾಡಿ ಇಟ್ಕೊಂಡು ಮಕ್ಕಳಿಗೆ ಕೊಡ್ಬೋದು. ಇವತ್ತಿನ ಈ ರೆಸಿಪಿ ತಂಬಿಟ್ಟುಂಡೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ ಸವಿರುಚಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.